ಏನಕ್ಕೆ ಸರ್ ಅದು ಸರಿ?
ಅಭಿಮಾನ ಇರಬೇಕು, ದುರಾಭಿಮಾನ ಇರಬಾರ್ದು.
ಅಭಿಮಾನ ಇರಬೇಕು, ದುರಭಿಮಾನ ಇರಬಾರ್ದು.
ಇರಬಾರ್ದು.
ದುರಭಿಮಾನಿಗಳಿಗೆ pratham ಹೇಳಿದ್ದಾರೆ ಅಂತ.
ಹೌದೌದು, ಅದು ಹೇಳಿರೋದು ಕರೆಕ್ಟ್.
pratham ಹೇಳಿದ್ದು ಯಾವ ಥರ ಹಂಗಾದ್ರೆ? pratham ಆಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಉಪೇಂದ್ರ
ಅದೇ ಅಭಿಮಾನ ಇರಬೇಕು, ಅದು ಏನು ತೋರ್ಸ್ಕೋಬಾರ್ದು. ಈ ಥರ ಈಗ ನೋಡಿ ತೋರ್ಸ್ಕೊಂಡಿರೋದ್ರಿಂದ ಅವರೆಲ್ಲ ಜೈಲಿಗೆ ಹೋದ್ರು, ಆ ಥರ ಆಗುತ್ತೆ ಅಂತ ಅವ್ರು ಹೇಳಿರೋದು.
ಅಂದ್ರೆ ನೀವು ಹೇಳೋ ಪ್ರಕಾರ ಸಿನಿಮಾ ನೋಡಿ ಬನ್ನಿ ಅಷ್ಟೇ.
ಅಷ್ಟೇ ಅಷ್ಟೇ. ಅದು ಅಭಿಮಾನ ಇರೋದು ಏನಿದ್ರು ಮನ್ಸಲ್ಲಿ ಇರ್ಬೇಕು, ಅದನ್ನ ತೋರ್ಸ್ಕೋಬಾರ್ದು ಅಂತ ಹೇಳೋದು.
ಈಗ ಒಬ್ಬ ನಟ ಆಗಿರೋದು ಅವರೇ ಅಂತ ಒಂದು ಅಭಿಮಾನಿ ಬಳಗ ಇರೋಂಥ ವ್ಯಕ್ತಿತ್ವ. ಅವ್ರು ಹೇಳಿದ ವಿಷಯ ಕೇಳ್ದಂಗೆ ಅವ್ರು ಒಂದು 10 ನಿಮಿಷ ಯೋಚನೆ ಮಾಡಿದ್ರೆ ಏನ್ ಮಾಡ್ಬೋದಾಗಿತ್ತು ಈ ಪರಿಸ್ಥಿತಿಗೆ?
ಯಾರು ಯಾರು ಅದೇ ಹೇಳಿದ್ವಲ್ಲ, ಅದು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಈಸಿಯಾಗಿ ಸಾಲ್ವ್ ಆಗೋದು.
darshan ಅವರು
ಇದನ್ನ ಇಷ್ಟೊಂದು ದೊಡ್ಡ ಕಾನೂನು ಕೈ ತಗೊಂಡು ಇಷ್ಟೆಲ್ಲ ರಾದ್ಧಾಂತ ಮಾಡ್ಕೊಂಡು.
ಕಾನೂನು ಕೈ ತಗೊಂಡ್ರೆ ಇವರು ಎಲ್ಲಿ ಎಡವುದ್ರು ಸರ್ ಇವರು ಜೀವನದಲ್ಲಿ ಆಗಿರ್ಬೋದು, ಈ ತರ ಮುಖ್ಯ ಭೂಮಿಕೆಗಳಾಗಿರ್ಬೋದು darshan ಅವರು.
ಅದೇ ಹೇಳಿದ್ವಲ್ಲ, ಮೊನ್ನೆ ಆಗಿರ್ತಕ್ಕಂಥದ್ದು ಓನ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ ಇರೋದೇ ಅದಕ್ಕೆ, ಅಂಥವೆಲ್ಲ ನೋಡ್ಕೊಳೋದಕ್ಕೆ ಪೊಲೀಸ್ ಇರೋದು, ಪೊಲೀಸ್ ಇಲಾಖೆ ಇರೋದು ಅದಕ್ಕೆ. ಅದಕ್ಕೆ ಇವರೇ ನಾವೇ ಹ್ಯಾಂಡಲ್ ಮಾಡೋಕೆ ಹೋಗಿ ಈ ಥರ ಆಯ್ತು.
ಈಗ ಅವರು ಸ್ನೇಹ ಬಳಗ ಕೂಡ ಇರ್ಬೋದು, ಸಹಪಾಠಿಗಳು ಇರ್ಬೋದು, ಅವ್ರ ಆಪ್ತರು ಕೂಡ ಇರ್ತಾರೆ ಅದರಲ್ಲಿ ಜೊತೆಯಲ್ಲಿ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಈಗ ಕೆಲವರು ಅವ್ರದೇ ಅಂತ ಒಂದು ಹಿಂದೆ ಒಂದು ಬಳಗ ಇತ್ತು, ಈ ಡೆಡ್ಲಿ ಸೋಮ ಆದಿತ್ಯರಾಗಿರ್ಬೋದು, ಸೃಜನ್ ಲೋಕೇಶ್ ಅವರಾಗಿರ್ಬೋದು,
ಪಾಪ ಅವ್ರೀಗ ಈಗ ಅವ್ರ ಹಿಂದೆ ಹೋಗಿರೋರ್ನು ಅವ್ರ ಮನೆ ಕಡೆಗಳಿಗೆಲ್ಲ ತುಂಬ ಕಷ್ಟ ಇದೆ ಎಲ್ಲ.
ಅದರಲ್ಲಿ ಒಬ್ಬ ತಂದೆ ಕೂಡ ತೀರೋದ್ರು, ಮಗ ಈ ತರ ಸಾಕ್ತಿದ್ದಾರೆ.
ಹೌದು, ಅದಕ್ಕೆ ಇದೆಲ್ಲ ಏನಕ್ಕೆ ಬೇಕಾಗಿತ್ತು?
ಅದನ್ನ ಯಾರು ಯೋಚನೆ, darshan ಯೋಚನೆ ಮಾಡ್ಬೇಕು ಅಥವಾ ಜೊತೆಲಿ ಯೋಚನೆ ಮಾಡ್ಬೇಕು?
ಅಭಿಮಾನಿಗಳು ಯೋಚನೆ ಮಾಡ್ಬೇಕು.
ಅವ್ರ ಜೊತೆ ಇದ್ದಿದ್ದವರು.
darshan ಏನಕ್ಕೆ ಯೋಚನೆ ಮಾಡ್ತಾನೆ, ಅವ್ರು ನೋಡ್ಕೊಂತಾರೆ, ಇವ್ರು ಇವ್ರು ನೋಡ್ಕೊತಾರೆ.
ನನಗೇನು ಹುಡುಗರು ಇಲ್ಲಿ ಸಾಕು ಅನ್ನೋ darshan ತರ, ಇವರು ಅಭಿಮಾನಿಗಳು ಅಣ್ಣ ಬಾಸ್ ಅನ್ನೋ ತರ ಇವರು
ಅದೇ ಅದೇ ಇವ್ರು ಅವ್ರ ದೊಡ್ಡ ಅಭಿಮಾನಿಗಳು.
ಆಗಿರ್ಬೋದು. ಅಭಿಷೇಕ್ ಅಂಬರೀಶ್ ಸುಮಲತಾ ಅವರಾಗಿರ್ಬೋದು, ನಮ್ಮ ಮಗ ನಮ್ಮ ಮಗ, ಇವರು ನಮ್ಮಮ್ಮ ಎತ್ತಮ್ಮ ನಮ್ಮ ಬೇರೆ, ಇವ್ರು ಸಾಕ್ತಮ್ಮ ಅನ್ನೋ ತರ ಇವ್ರು ಮಾತಾಡೋರು. ಇದ್ರ ಬಗ್ಗೆ ಈ ವಿಚಾರದಲ್ಲಿ ಬೇರೆ ನಟರು ಬಿಟ್ಟು ಇವ್ರು ಒಡನಾಡಿಗಳೇ ಒಂದು ಹೆಸರು ಬಿಟ್ಟಿಲ್ಲ. ಬೇರೆ ಈಗ ರಮ್ಯಾ ಕೂಡ ಒಂದು ಪೋಸ್ಟರ್ ಡಿಕ್ಲೇರ್ ಮಾಡ್ತಾರೆ, ರಚಿತಾ ರಾಮ್ ಅವರು ಕೂಡ ಒಂದು ಇದು ಮಾಡ್ತಾರೆ.
ನಿಜ ನಿಜ. ಅದು ಇಂಥ ವಿಷಯ ಮಾತಾಡೋಕೆ ಬರಲ್ವಲ್ಲ, ಅದಕ್ಕೆ ಮಾತಾಡೋ ವಿಷಯ ಅಲ್ವಲ್ಲ, ಅದಕ್ಕೋಸ್ಕರ ಅವ್ರು ಮಾತಾಡೋಕೆ ಅವ್ರು ಎಲ್ಲಿ ಇಮೇಜ್ ಡ್ಯಾಮೇಜ್ ಆಗುತ್ತೆ ಮಾತಾಡ್ತಾರೆ ಅವ್ರು ಯೋಚನೆ ಮಾಡ್ತಾರೆ.
ಇದೇ ರೀತಿ ಈಗ ಇದೇ ರೀತಿ ಕೆಲವರು ಪ್ರೊಡ್ಯೂಸರ್ ಆಗಿರ್ಬೋದು, ಕೆಲವು ನಿರ್ದೇಶಕರು ಇವರಿಂದ ನಾನು ಬಂದೆ ಬಂದೆ ಅಂತ ಈ ವಿಚಾರದಲ್ಲಿ ಯಾರೇ ರೀತಿ ಅದನ್ನು ಪ್ರತಿಭಟಿಸಿಲ್ಲ.
ಬೇರೆ ಯಾಕಂದ್ರೆ ವಿಷಯ ಹಂಗಿದೆ, ಇದು ಒಳ್ಳೆ ವಿಷಯ ಆಗಿರೋದು.
ತಪ್ಪು ಮಾಡಿದ್ರೆ ಅಂತ ಗೊತ್ತಿತ್ತು ಅವರಿಗೆ, ಇಲ್ಲ ತಪ್ಪು ಮಾಡಿಲ್ಲ ಅಂತ ಸುಮ್ಮನೆ ಬಿಟ್ರೆ ತಪ್ಪು ಮಾಡಿ.
ಇಲ್ಲ, ಇದೆಲ್ಲ ಎವಿಡೆನ್ಸ್ ಎಲ್ಲ ನೋಡ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ ಮಾಡಿರೋದು. ನಮ್ಮ ಎದುರು ಅವರು ಮಾತಾಡ್ತಾರೆ.
ಪಬ್ಲಿಕ್ ಗಾಡಿಗಳನ್ನ ಪರ್ಸನಲ್ ಯೂಸ್ ಮಾಡ್ತಾರೆ.
ಎವಿಡೆನ್ಸ್ ಎಲ್ಲ ಇರೋದ್ರಿಂದ ಮಾಡಿರೋದ್ರಿಂದ ಕಾನೂನು ಮುಂದಾಗಿರೋದ್ರಿಂದ ಯಾರು ಬಾಯಿ ಮುಚ್ತಾ ಇಲ್ಲ, ಮಾತಾಡೋಕೆ ಹೋಗ್ತಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.